ಧಾರ್ಮಿಕ ಸ್ಥಳ. ನಾಳೆ ಮೈಸೂರಿಗೆ ಹೋಗ್ತಾ ಇದ್ದೀನಿ, ಚಾಮುಂಡಿ. ಅದಕ್ಕಿಂತ ಮುಂಚಿತವಾಗಿ ಕಬ್ಬಾಳಮ್ಮ, ಕೆಂಕೇರಮ್ಮ ಎಲ್ಲ ಭೇಟಿ ಮಾಡ್ತೀನಿ. ಸೊ ಎಲ್ಲರ ಆಶೀರ್ವಾದ ಪಡೆದು ನನ್ನ ಈ ಒಂದು ಯುದ್ಧ, ಧರ್ಮದ ಯುದ್ಧ ಪ್ರಾರಂಭ ಆಗ್ತದೆ. ನನಗೊಂದು ನಂಬಿಕೆ, ಪ್ರಯತ್ನ ವಿಫಲ ಆಗ್ಬೋದು, ಪ್ರಾರ್ಥನೆ ವಿಫಲ ಆಗೋದಿಲ್ಲ. ಪ್ರಾರ್ಥನೆ ಖಂಡಿತ ಫಲ ಸಿಗ್ತದೆ. ಹಾಗೆ ಬಂದು ನನ್ನ ಪರವಾಗಿ, ನನ್ನ ಪಕ್ಷದ ಪರವಾಗಿ, ನನ್ನ ಸರ್ಕಾರದ ಪರವಾಗಿ, ನಮ್ಮ ನಂಬಿರುವಂಥ ಎಲ್ಲ ಜನತೆ ಪರವಾಗಿ ಈ ನಾಡಿನಲ್ಲಿ ಸುಭಿಕ್ಷೆ ಆಗಲಿ ಅಂಥೇಳಿ ಒಳ್ಳೆ ಆಡಳಿತವನ್ನು ಕೊಡುವಂಥ ಶಕ್ತಿ ಕೊಟ್ಟಿದ್ದಾರೆ. ಈ ಎಲ್ಲ ದೇವರುಗಳು ನಾವೇನು ನುಡಿದಿದ್ದೋ ಆ ನುಡಿದದ್ದನ್ನ ನಡೆಸ್ಕೊಟ್ಟಿದ್ದಾರೆ. ಇದಕ್ಕಿನ್ನ ಭಾಗ್ಯ ನಮ್ಗಿನ್ನೇನ್ ಬೇಕು? ಇವೆಲ್ಲ ನಮ್ಮ ಪ್ರಾರ್ಥನೆಯ ಫಲ. ಆ ಫಲ ನಮಗೆ ಈ ನಾಡಿನ ಜನತೆ ಕೊಟ್ಟಿದ್ದಾರೆ. ನಮ್ಮ 5 ಗ್ಯಾರಂಟಿಗಳನ್ನ ಸುಭಿಕ್ಷದಿಂದ ಬಜೆಟಲ್ಲಿ ಹಣ ಇಟ್ಟು ಅವರು ಬಹಳ ಸಂತೋಷದಿಂದ ಈ ಜನಕ್ಕೆ ಸೇವೆ ಮಾಡೋಂಥ ಒಂದು ಭಾಗ್ಯ ಕೊಟ್ಟಿದ್ದಾರೆ. ಇದನ್ನ ಕಾಪಾಡ್ಕೊಂಡು ಹೋಗ್ಲಿ ನಿರಂತರವಾಗಿ ಅಂತ ಹೇಳಿ, ಈ ವಾರಂಟಿಗೆ ನಮ್ ಗ್ಯಾರಂಟಿ ಇದೆಯಲ್ಲ, ಅದು 5 ವರ್ಷದ ವಾರಂಟಿ ಅದು. ಈ ಫ್ಯಾನು ಕುಕ್ಕರ್ಗೆಲ್ಲ ಒಂದೊಂದು ವರ್ಷ ವಾರಂಟಿ ಕೊಡ್ತಾರೆ. ನಮಗೆ ಜನ ಕೊಟ್ಟಿರೋದು 5 ವರ್ಷದ ವಾರಂಟಿ. ಅದು 10 ವರ್ಷದ ಗ್ಯಾರಂಟಿ ಮಾಡು, ವಾರಂಟಿ ಮಾಡು ಅಂತ ಕೇಳ್ಕೊಳ್ಳಿಕ್ಕೆ ಬಂದಿದ್ದೇನೆ.
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.